Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಕನಕಗೋಸ್ಕರ ಮನೆಯಲ್ಲೇ ಎಲ್ಲರೂ ಸೇರಿ ಪಾರ್ಟಿ ಮಾಡೋಣ, ಬಿರಿಯಾನಿ ಮಾಡಿ ಅಂತ ಶ್ರುತಿ ಹೇಳ್ತಾಳೆ. ಅದೇನು ದೊಡ್ಡ ವಿಷಯ ಅಂತ ಈ ಥರ ಮಾತಾಡ್ತಿದ್ಯಮ್ಮ, ಅವ್ರ ಮನೇಲೇನು ಜಾಗ ಇಲ್ವಾ, ಅವ್ರ ಮನೇಲಿ ಅವ್ರು ಮಾಡ್ಕೊತಾರೆ ಬಿಡು ಅಂತ ಶಾಂತಿ ಹೇಳ್ತಾರೆ. ಅತ್ತೆ, ನೀವೇನಾದರೂ ಡಿಗ್ರಿ ಪಾಸ್ ಮಾಡಿದ್ದಿದ್ರೆ ಅದ್ರ ಖುಷಿ ಏನು ಅಂತ ನಿಮಗೆ ಗೊತ್ತಾಗ್ತಾ ಇತ್ತು. ಯಾರದೇ ಸಪೋರ್ಟ್ ಇಲ್ಲದೆ ನಿಜವಾಗ್ಲೂ ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಈ ಥರ ಹೂ ಕಟ್ಕೊಂಡು ಕಷ್ಟಪಟ್ಟು ಪಾಸ್ ಮಾಡಿದ್ದಾರೆ. ಅವ್ರ ತಾಯಿಗೂ ಹೆಲ್ಪ್ ಮಾಡಿ ಮನೇನೂ ನೋಡ್ಕೊಂಡು ಈ ಥರ ಪಾಸ್ ಆಗಿದ್ದಾರೆ ಅಂದರೆ ಅದು ಸಣ್ಣ ವಿಷಯ ಅಲ್ಲ ಅತ್ತೆ, ತುಂಬಾ ದೊಡ್ಡ ವಿಷಯ. ನಾವೆಲ್ಲರೂ ಸೇರಿ ಇದನ್ನು ಸೆಲೆಬ್ರೇಟ್ ಮಾಡಬೇಕು, ಕನಕನೂ ಕೂಡ ನಮ್ಮ ಫ್ಯಾಮಿಲಿ ತಾನೇ ಅಂತ ಶ್ರುತಿ ಹೇಳ್ತಾಳೆ. ನಾನಿಂಥ ಡಿಗ್ರಿನ ಎಷ್ಟೊಂದು ತಗೊಂಡಿದ್ದೀನಿ ಅಂತ ಮನೋಜ್ ಹೇಳ್ತಾನೆ. ಹೌದು ಕಣಪ್ಪ, ತಗೊಂತೀಯಾ, ಯಾಕಂದರೆ ನೀನೇನು ಕಷ್ಟಪಡಲಿಲ್ಲ, ಎಲ್ಲ ಅಪ್ಪನ ದುಡ್ಡೇ. ಕಾಲೇಜ್ಗೆ ಹೋಗೋದು, ಬರೋದು, ಮಲ್ಕೊಳ್ಳೋದು, ತಿನ್ನೋದು, ಹೌದದು, ಇದು ಬಿಟ್ಟರೆ ಇನ್ನೇನು ಮಾಡಲಿಲ್ಲ ನೀನು. ನಿಜವಾಗ್ಲೂ ಓದಿ ಪಾಸ್ ಆಗಿದೆಯೋ ಏನು ಕತೆನೋ ಒಂದು ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಅಪ್ಪನ ದುಡ್ಡು. ನಿನಗಾದರೆ ಎಲ್ಲ ಫೆಸಿಲಿಟಿ ಇತ್ತು, ಆದರೆ ಕನಕಗೆ ಮಾತ್ರ ಆಗಲ್ಲ. ಸ್ವಂತ ದುಡ್ದು ಸಂಪಾದನೆ ಮಾಡಿ ತಾಯಿನೂ ನೋಡಿಕೊಂಡು ತಮ್ಮನ್ನು ನೋಡಿಕೊಂಡು ಓದ್ತಾ ಇದ್ದಾಳೆ. ನೀನು ಮತ್ತೆ ಕನಕ ಒಂದೇ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ್ಗೆ ಕೋಪ ಬರುತ್ತೆ. ಮೀನಾ, ಇನ್ನು ಮುಂದಕ್ಕೆ ಓದ್ತೀನಿ ಅಂದರೆ ಓದಕ್ಕೆ ಹೇಳು, ನಾನು ಅವಳಿಗೆ ಫೀಸ್ ಕಟ್ಟಿ ಓದಿಸ್ತೀನಿ. ನಾನಂತೂ ಓದೋಕ್ಕಾಗಲಿಲ್ಲ, ಅದು ಕೆಲವರಿಂದ ಆಗಿದ್ದು, ಕನಕನಾದರೂ ಓದಲಿ. ತುಂಬಾ ಬೇಜಾರು ಮಾಡಿಕೊಂಡು ಮನೋಜ್ ಮತ್ತು ಶಾಂತಿ ಮುಖನೇ ನೋಡ್ಕೊಂಡು ಸೂರ್ಯ ಹೇಳ್ತಾನೆ. ಅಂಥದ್ದೇನ್ರೇ ಆಯಿತು, ನೀವ್ಯಾಕೆ ಓದಲಿಲ್ಲ ಅಂತ ಮೀನಾ ಕೇಳ್ತಾಳೆ. ಎಲ್ಲ ಒಂದು ದೊಡ್ಡ ಕತೆ ಬಿಡು ಮೀನಾ, ಹೋಟೆಲ್ಲಿ ಕನಕ ಹತ್ರ ಹೋಗಿ ಮಾತಾಡ್ಕೊಂಡು ಬರೋಣ ಬಾ ಅಂತ ಹೇಳಿ ಸೂರ್ಯ ಕರ್ಕೊಂಡು ಹೋಗ್ತಾನೆ. ಹಾಗೆ ಇಲ್ಲಿ ಎಲ್ಲ ಸನ್ಮಾನ ಮಾಡಿ ದೇವಸ್ಥಾನದ ಹತ್ರ ಕನಕಂಗೆ ಸನ್ಮಾನ ಮಾಡಿ ಖುಷಿ ಪಡ್ತಾ ಇರ್ತಾರೆ. ಮೀನಾ ಅಲ್ಲಿಗೆ ಬಂದಿದ ತಕ್ಷಣನೇ, ಅಕ್ಕ ಇದೆಲ್ಲಕ್ಕೂ ಕಾರಣ ನೀನೇ, ಇದೆಲ್ಲ ಆಗಿದ್ದು ನಿನ್ನಿಂದಾನೆ, ನೀನು ಮಾಡಿರೋ ಸನ್ಮಾನನ ನೀನು ಸ್ವೀಕರಿಸ್ಬೇಕು ಅಂತ ಕನಕ ಹೇಳ್ತಾಳೆ. ಕನಕ ಮೇಲಿದ್ದ ಗ್ರ್ಯಾಜುಯೇಷನ್ ಬಟ್ಟೆನ ತೆಗೆದು ಮೀನಂಗಾಕಿ, ಅಕ್ಕ ಈ ಬಟ್ಟೆಲಿ ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಕ್ಕ, ನೀನು ನೋಡೋಕ್ಕೆ ಖುಷಿ ಆಗ್ತೈತೆ. ನೀನು ನಮಗೋಸ್ಕರ ಕಷ್ಟಪಡದೆ ಓದಿದ್ದಿದ್ರೆ ಈಗ ನೀನು ಇದೇ ಥರ ಗ್ರ್ಯಾಜುಯೇಷನ್ ಬಟ್ಟೆ ಹಾಕ್ಕೋಬೋದಾಗಿತ್ತು. ಸಾರಿ ಅಕ್ಕ, ನೀನು ನಮಗೋಸ್ಕರ ನಿನ್ನ ಜೀವನನ ಹಾಳು ಮಾಡಿಕೊಂಡೆ ಅಂತ ಕನಕ ಹೇಳಿದಾಗ, ಏನೇ ಈ ಥರ ಮಾತಾಡ್ತಿದ್ಯಾ, ಖುಷಿ ಪಡೋ ವಿಚಾರ ಅಲ್ವಾ ಇವಾಗ? ನೀನು ಈ ಥರ ಪಾಸಾಗಿ ನಿನಗೆಲ್ಲರೂ ಶಬಾಷ್ ಅಂತ ಹೇಳ್ತಾ ಇರೋದು ನೋಡಿ ನನಗೂ ಕೂಡ ಖುಷಿ ಆಗ್ತಾ ಇದೆ. ನಾನೇ ಓದಿ ಪಾಸ್ ಆದಷ್ಟು ಖುಷಿ ಆಗ್ತಿದೆ ನನಗೆ ಅಂತ ಮೀನಾ ಹೇಳ್ತಾಳೆ. ಮತ್ತೆ ಏನು ಮಾಡಬೇಕು ಅನ್ಕೊಂಡಿದ್ಯಾ, ಹೋಗ್ತೀಯಾ ಓದ್ತೀಯಾ ಅಥವಾ ಕೆಲ್ಸಕ್ಕೆ ಹೋಗ್ತೀಯಾ ಅಂತ ಕೇಳಿದಾಗ, ಇಲ್ಲ ನಾನು ಅಮ್ಮ ಮಂಜುನ ನಾನೇ ನೋಡ್ಕೊತೀನಿ, ನಿನಗಿನ್ಮೇಲೆ ಕಷ್ಟ ಕೊಡಲ್ಲ, ಈಗಾಗಲೇ ನಿನಗೆ ತುಂಬ ಕಷ್ಟ ಇದೆ, ನಾನೇ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ಇದೇ ಒಂದು ದೊಡ್ಡ ಸಾಧನೆ ಥರ ನಮಗೆ, ಇದೇ ಒಂದು ದೊಡ್ಡ ಸಾಧನೆ ಥರ ನಮಗೆ ಅಂತ ಕನಕ ಹೇಳ್ತಾಳೆ. ನಾಳೆ ಇಂಟರ್ವ್ಯೂ ಇದೆ, ನೀನು ನನ್ನ ಜೊತೆ ಬಾ, ನೀನು ನನ್ನ ಜೊತೆ ಇದ್ದರೆ ನಮಗೆಲ್ಲ ಒಳ್ಳೇದಾಗುತ್ತೆ ಅಂತ ಕನಕ ಹೇಳ್ತಾಳೆ. ಬೆಳಗ್ಗೆ ಇಂಟರ್ವ್ಯೂಗೆ ಹೋಗ್ಬೇಕು ಅಂತ ಕನಕ ಮತ್ತು ಮೀನಾ ಇಬ್ಬರು ರೆಡಿಯಾಗಿ ಹೋಗ್ತಾ ಇರ್ತಾರೆ. ಈ ಕಡೆ ಮನೋಜು 30,000 ಖರ್ಚು ಮಾಡಿದ್ದೀನಿ ಅಂದ ತಕ್ಷಣನೇ, ಯಾಕೆ ಮನೋಜ್ 30,000 ಖರ್ಚು ಮಾಡಿದ್ದೀರಾ ರೋಹಿಣಿ ಕೇಳ್ತಾಳೆ. ಓ ಅದಾ, ಒಂದು ತಿಂಗಳು ಮನೇಲಿ ನಾನು ಸರಿಯಾಗಿ ಊಟ ಮಾಡಲಿಲ್ಲ, ನೀನು ಬೇರೆ ಮನೇಲಿಲ್ಲ ಅಂತ ನಾನು ಮನೆಗೆ ಹೋಗಿರಲಿಲ್ಲ, ಅದು ಇದು ಅಂತ ಹೋಟೆಲಲ್ಲಿ ಊಟ ಮಾಡಿ ಖರ್ಚಾಗಿ ಹೋಗ್ಬಿಟ್ಟಿದೆ ಅಂತ ಮನೋಜ್ ಹೇಳ್ತಾನೆ. ಏನು ಮನೋಜ್ ಇದು, ಈ ಥರ ಖರ್ಚು ಮಾಡಿದ್ರೆ ಮುಂದೆ ತೊಂದರೆ ಆಗುತ್ತೆ, ಒಂದು ಸ್ವಲ್ಪ ಕಡಿಮೆ ಖರ್ಚು ಮಾಡಿ. ಅಲ್ಲ, ಯಾರಾದರೂ ಊಟಕ್ಕೆ 30,000 ಖರ್ಚು ಮಾಡ್ತಾರಾ ಮನೋಜ್ ಅಂತ ರೋಹಿಣಿ ಕೇಳ್ತಾಳೆ. ರೋಹಿಣಿ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನು ಅಲ್ಲದೆ ಇಷ್ಟು ದೊಡ್ಡ ಶೋರೂಮ್ನ ಓನರು ಆಗಿದ್ಮೇಲೆ ನಾನು ಯಾವ್ದಾದ್ರು ಬೀದಿ ಬದಿ ಹೋಟ್ಲಲ್ಲಿ ತಿನ್ನೋಕ್ಕಾಗುತ್ತಾ? ನಾನು 5 ಸ್ಟಾರ್ ಹೋಟ್ಲಲ್ಲೇ ತಿನ್ನೋದು, ಅದಕ್ಕೆ ಅಷ್ಟೊಂದೆಲ್ಲ ಆಗಿದೆ, ಹೋಗ್ಲಿ ಬಿಡು ಅಂತ ಮನೋಜ್ ಹೇಳ್ತಾನೆ. ಅಷ್ಟರಲ್ಲಿ ಬ್ಯಾಂಕ್ ಅವ್ರು ಬಂದು ನಿಮಗೆ ಕ್ರೆಡಿಟ್ ಕಾರ್ಡ್ ಸಿಕ್ಕಿದೆ, ನೀವು ಎಲ್ಲಿ ಬೇಕಾದರೂ ಬಳಸ್ಕೋಬೋದು ಅಂತ ಹೇಳಿದಾಗ, ಏನೋ ನಿಜ ಹೇಳ್ತಾ ಇದ್ದೀರಾ ಅಂತ ಮನೋಜ್ ಗಾಬರಿಯಿಂದ ಕೇಳ್ತಾನೆ. ಮನೋಜ್, ಇದನ್ನೆಲ್ಲ ನೀವು ಯಾವಾಗ ಅಪ್ಲೈ ಮಾಡಿದ್ರಿ ಅಂತ ಕೇಳಿದಾಗ, ಅಯ್ಯೋ ರೋಹಿಣಿ, ನಾನು ಮಾಡಿಲ್ಲ. ಆಗ ಬ್ಯಾಂಕ್ನವರು, ಇಲ್ಲ ಸರ್, ನಾವೇ ನಿಮಗೆ ನೀವು ಬ್ಯಾಂಕಲ್ಲಿ ದುಡ್ಡು ಇಟ್ಟಿರೋದು ನೋಡಿ, ಟ್ರಾನ್ಸಾಕ್ಷನ್ ಎಲ್ಲ ನೋಡಿ ನಾವೇ ನಿಮಗೆ ಕ್ರೆಡಿಟ್ ಕಾರ್ಡ್ ಕೊಡ್ತಾ ಇದ್ದೀವಿ, ನೀವು ಯಾವಾಗ ಬೇಕಾದರೂ ಬಳಸ್ಕೋಬೋದು, ಒಂದು ವಾರದಲ್ಲಿ ಬರುತ್ತೆ ಅಂತ ಬ್ಯಾಂಕವ್ರು ಹೇಳಿದಾಗ, ಹೌದಾ, ಹಾಗಾದರೆ ಕೊಡಿ, ನಾನು ಹೇಳಿರ್ಲಿಲ್ವ ರೋಹಿಣಿ ನಿನಗೆ, ಕೆಲವರು ದುಡ್ಡು ಬೇಕು ಬೇಕು ಅಂತ ಕೇಳಿದ್ರು ಸಿಗಲ್ಲ, ದುಡ್ಡು ನಮಗೆ ತಾನಾಗಿಯೇ ಹುಡ್ಕೊಂಡು ಬರ್ತಾ ಇದೆ ನೋಡು, ನಾನು ಹೇಳಿ ಸುಳ್ಳಾಗ್ಲಿಲ್ಲ, ಮತ್ತೆ ನಮ್ಮನ್ನು ದುಡ್ಡು ಹುಡ್ಕೊಂಬಂತು, ಅದು 10 ಲಕ್ಷ ರೋಹಿಣಿ ಅಂತ ಮನೋಜ್ ಹೇಳಿದಾಗ, ಮನೋಜ್ ಇದೆಲ್ಲ ಬೇಡ ನಮಗೆ, ದೊಡ್ಡ ಅಮೌಂಟ್ ಬೇರೆ, ಸುಮ್ಮನೆ ಮುಂದೆ ತೊಂದರೆ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ನಮಗೆ ಬೇಡ ಮನೋಜ್, ಬೇಡ ಅಂತ ವಾಪಸ್ ಕಳಿಸಿ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ರೋಹಿಣಿ, ಆ ಥರ ಎಲ್ಲ ಏನೂ ಆಗಲ್ಲ, ನಮ್ಮ ಬಿಸ್ನೆಸ್ನ ನಾವು ಇಂಪ್ರೂವ್ ಮಾಡ್ಬೋದು, ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಸ್ಬೋದು, ಮತ್ತೆ ಮತ್ತೆ ನಮಗೆ ಆಮೇಲೆ ಜಾಸ್ತಿ ಲೋನ್ಗಳು ಸಿಗ್ತವೆ, ಯೋಚನೆ ಮಾಡಬೇಡ ಬಾ ರೋಹಿಣಿ ಅಂತೇಳಿ ಮನೋಜು ಸೈನ್ ಮಾಡಿ ಕೊಟ್ಟು ಕಳಿಸ್ತಾನೆ. ಕ್ರೆಡಿಟ್ ಕಾರ್ಡ್ ಬಂದಿದ ತಕ್ಷಣನೇ ಆದಷ್ಟು ಬೇಗ ನಾನು ನೀನು ಫ್ಲೈಟ್ ಬುಕ್ ಮಾಡ್ಕೊಂಡು ಟ್ರಿಪ್ ಹೋಗಿ ಬರೋಣ ಅಂತ ಮನೋಜ್ ಹೇಳ್ತಿರ್ತಾನೆ. ಅದಕ್ಕೂ ಮುಂಚೆ ನನಗೆ ಒಂದು ಮುಖ್ಯವಾದ ಕೆಲಸ ಇದೆ, ನಾನು ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತ ರೋಹಿಣಿ ಹಾಸ್ಪಿಟಲ್ಗೆ ಹೋಗ್ತಾಳೆ. ಆಗ ಕ್ರಿಶ್ ಫೋನ್ ಮಾಡಿ, ಅಮ್ಮ ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಮ್ಮ, ನೀನು ಯಾವಾಗ ಬರ್ತೀಯಾ, ನನ್ನ ಬರ್ತಡೇಗೂ ಬರಲಿಲ್ಲ ಅಂತ ಕೇಳಿದಾಗ, ಯೋಚನೆ ಮಾಡಬೇಡ ಪುಟ್ಟ, ಇನ್ನೊಂದು ವಾರದಲ್ಲಿ ಆದಷ್ಟು ಬೇಗ ಫ್ರೀ ಮಾಡಿಕೊಂಡು ನಿನ್ನನ್ನು ನೋಡೋಕೆ ಬರ್ತೀನಿ ಆಯಿತಾ ಅಂತ ಹೇಳಿ ರೋಹಿಣಿ ಕಟ್ ಮಾಡ್ತಾಳೆ. ಈ ಕಡೆ ಹಾಸ್ಪಿಟಲ್ಗೆ ಕನಕ ಮೀನಾ ಕೂಡ ಇಂಟರ್ವ್ಯೂಗೆ ಬಂದಿರ್ತಾರೆ. ರೋಹಿಣಿ ಮತ್ತು ಪೂಜಾ ಇಬ್ಬರು ಅದೇ ಹಾಸ್ಪಿಟಲ್ಗೆ ತೋರ್ಸೋಕೆ ಅಂತ ಬಂದಿರ್ತಾರೆ. ಇದೆಲ್ಲ ಯಾಕೆ ಬೇಕು ರೋಹಿಣಿ, ಇಲ್ಲಿಗೆ ಯಾಕೆ ಕರ್ಕೊಂಬಂದಿದ್ಯಾ ಅಂತ ಪೂಜಾ ಕೇಳ್ತಾಳೆ. ಮದುವೆಯಾಗಿ ಇಷ್ಟು ತಿಂಗಳುಗಳಾಗಿದೆ, ಇಷ್ಟು ವರ್ಷನೇ ಆಗೋಯ್ತು, ಆದರೂ ನಾನು ತಾಯಿ ಆಗ್ತಾ ಇಲ್ಲ, ಅದಕ್ಕೆ ಡಾಕ್ಟ್ರಿಗೆ ತೋರ್ಸೋಣ ಅಂತ ಬಂದಿದ್ದೀನಿ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ನಿನಗೇನೇ ಆಗಿದೆ, ಮೊದಲನೇ ಮಗು ಚೆನ್ನಾಗೇ ಇದೆಯಲ್ವಾ, ಇನ್ನೊಂದು ಸ್ವಲ್ಪ ಟೈಮ್ ಹೋಗಲಿ, ನೀನು ತಾಯಿ ಆಗ್ತೀಯ ಬಿಡು ಅಂತ ಪೂಜಾ ಹೇಳ್ತಾಳೆ. ನೀನು ಮದುವೆಯಾಗಿ ಇನ್ನೂ ಒಂದು ವರ್ಷನೂ ಆಗಿಲ್ಲ, ಆದರೆ 5-6 ವರ್ಷ ಆದರೂ ಕೂಡ ಮಕ್ಕಳಿರೋದಿಲ್ಲ, ನಿನಗಾದರೆ ಕ್ರಿಶ್ ಇದ್ದಾನೆ, ಇನ್ಯಾಕೆ ನಿನಗೆ ಮಗು ಅಂತ ಪೂಜಾ ಹೇಳ್ತಾಳೆ. ಪರಿಸ್ಥಿತಿ ಏನು ಅಂತ ನಿನಗೂ ಚೆನ್ನಾಗಿ ಗೊತ್ತಿದೆ, ನನ್ನ ಹಳೆ ಜೀವನದ ಬಗ್ಗೆ, ನನ್ನ ಹಳೆ ಗಂಡನ ಬಗ್ಗೆ, ಮಕ್ಕಳು ಮಗು ಬಗ್ಗೆ ಯಾವಾಗ ಬೇಕಾದರೂ ನಮ್ಮ ಮನೇಲಿ ಗೊತ್ತಾಗ್ಬೋದು, ಅಷ್ಟರೊಳಗೆ ನಾನು ಮಗು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲ ಕಣೆ, ಇನ್ನೂ ಎಷ್ಟು ದಿನ ಅಂತ ಈ ಸತ್ಯ ಮುಚ್ಚಿಡ್ತೀಯಾ? ಅಕಸ್ಮಾತ್ ಏನಾದರೂ ವಿಷಯ ಗೊತ್ತಾದರೆ ಮನೆಯವರೆಲ್ಲ ಸುಮ್ಮನೆ ಇರ್ತಾರಾ? ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳೆ ಅಂತ ಪೂಜಾ ಹೇಳ್ತಾಳೆ. ಏ ನೀನು ಸುಮ್ಮನೆ ಏನೇನೋ ಹೇಳ್ಬೇಡ, ನೀನು ಸುಮ್ಮನೆ ಇರೇ, ನಾನು ಹೋಗಿ ಡಾಕ್ಟರ್ ಹತ್ರ ತೋರಿಸ್ಕೊಂಬರ್ತೀನಿ, ನೀನು ಇಲ್ಲೇ ಇರು, ಇಲ್ಲೇ ಕಾಯ್ತಾ ಇರು ಅಂತ ಹೇಳಿ ರೋಹಿಣಿ ಒಳಗಡೆ ಹೋಗ್ತಾಳೆ. ಆಗ ಡಾಕ್ಟರ್ ಮೊದಲನೇ ಸರಿ ಮಗು ಆಗ್ಬೇಕಾದ್ರೆ ಏನಾದ್ರು ತೊಂದರೆ ಆಗಿತ್ತಾ ಅಂತ ಕೇಳ್ತಾರೆ. ಇಲ್ಲ, ನಾರ್ಮಲ್ ಆಗೇ ಆಗಿತ್ತು, ಏನು ತೊಂದರೆ ಆಗಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ನೀವು ತುಂಬ ಯಾವುದ್ರ ಬಗ್ಗೆನೋ ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂತ ಡಾಕ್ಟ್ರ್ ಹೇಳಿದಾಗ, ಹೌದು ಅದು ಫ್ಯಾಮಿಲಿ ಪ್ರಾಬ್ಲಮ್ ಅಂತ ರೋಹಿಣಿ ಹೇಳ್ತಾಳೆ. ಅದು ಮನೆಯಲ್ಲಿ ಮಾಮೂಲು, ಎಲ್ಲರ ಮನೇಲೂ ಇರುತ್ತೆ, ನೀವು ಅದಕ್ಕೋಸ್ಕರ ಈ ಥರ ಎಲ್ಲ ಟೆನ್ಷನ್ ಮಾಡ್ಕೋಬೇಡಿ ಅಂತ ಡಾಕ್ಟರ್ ಹೇಳ್ತಾರೆ. ನಿಮಗೆ ಮತ್ತೆ ಮಗು ಅವಕಾಶ ಆಗುವ ಅವಕಾಶ ಖಂಡಿತ ಇದೆ, ನಿಮಗೆ ಯಾವುದೇ ಥರ ತೊಂದರೆ ಇಲ್ಲ. ಇನ್ನೊಂದು ಸ್ವಲ್ಪ ಹೆಲ್ತಿ ಫುಡ್ಡು, ಹಣ್ಣು ಅದೆಲ್ಲ ಜಾಸ್ತಿ ತಿನ್ನಿ, ಎಲ್ಲ ಸರಿ ಹೋಗುತ್ತೆ. ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಮತ್ತೆ ಬನ್ನಿ ಅಂತ ಹೇಳಿ ಡಾಕ್ಟರ್ ರೋಹಿಣಿನ ಕಳಿಸ್ತಾರೆ. ಕನಕ ಮತ್ತು ಮೀನಾ ಇಬ್ಬರು ಕೂಡ ಹಾಸ್ಪಿಟ್ಲಿಗೆ ಬಂದಿರ್ತಾರೆ. ಆಗ ಮೀನಂಗೆ ಹೂ ಕಟ್ಟ ಆರ್ಡರ್ ಬಂದ್ಬಿಡುತ್ತೆ. ಕನಕ, ನೀನು ಇದ್ದು ಇಂಟರ್ವ್ಯೂ ಮುಗಿಸ್ಕೊಂಡು ಬಾ, ನಾನು ಆರ್ಡರ್ ಬಂದಿದೆ ಹೋಗಬೇಕು ಅಂತೇಳಿ ಅಲ್ಲಿಂದ ಮೀನಾ ಹೊರಡ್ತಾಳೆ. ಅಕೌಂಟ್ಸ್ ಚೆಕ್ ಮಾಡುವಂಥ ಇಂಟರ್ವ್ಯೂಗೆ ಇಲ್ಲಿ ಕನಕ ಬಂದಿರ್ತಾಳೆ. ಇಂಟರ್ವ್ಯೂ ಅಟೆಂಡ್ ಮಾಡಿ ಹೊರಗಡೆ ಬಂದಿದ ತಕ್ಷಣವೇ ರೋಹಿಣಿ ಮತ್ತು ಪೂಜಾ ಇಬ್ಬರು ಕಣ್ಣಿಗೆ ಬೀಳ್ತಾರೆ. ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ? ಇಲ್ಲಿಗೆ ಬಂದಿದ್ದಾರೆ ಅಂದರೆ ಏನಾದ್ರು ಒಳ್ಳೆ ವಿಷಯ ಇರ್ಬೋದು, ರೋಹಿಣಿ ಪ್ರಗ್ನೆಂಟ್ ಆಗಿರ್ಬೋದು, ಮೊದಲು ಅಕ್ಕಂಗೆ ಹೇಳ್ಬೇಕು ಅಂತ ಕನಕ ಮೀನಂಗೆ ಫೋನ್ ಮಾಡ್ತಾಳೆ. ಅಕ್ಕ, ಇಂಟರ್ವ್ಯೂ ಎಲ್ಲ ಚೆನ್ನಾಗಾಯಿತು, ನನಗೆ ಕೆಲಸನೂ ಸಿಕ್ತು ಅಂತ ಹೇಳಿದಾಗ ಮೀನಾ ತುಂಬ ಖುಷಿ ಪಡ್ತಾಳೆ. ಹಾಸ್ಪಿಟಲ್ನಲ್ಲಿ ರೋಹಿಣಿ ಮತ್ತು ಪೂಜಾ ಅವ್ರನ್ನ ನಾನು ನೋಡಿದೆ, ಇಬ್ಬರು ಇಲ್ಲಿಗೆ ಬಂದಿದ್ದಾರೆ ಅಂದರೆ ಏನಾದರೂ ಸಿಹಿ ಸುದ್ದಿ ಇರ್ಬೋದಲ್ವಾ, ರೋಹಿಣಿ ಅವರೇನಾದರೂ ತಾಯಿ ಆಗ್ತಿದಾರ ಅಂತ ಕನಕ ಕೇಳ್ತಾಳೆ. ರೋಹಿಣಿ ಅವ್ರು ಅಲ್ಲಿ ಬಂದಿದ್ದಾರಾ? ಓ, ಮನೆಗೆ ಬಂದ್ಮೇಲೆ ವಿಚಾರಿಸ್ತೀನಿ ಬಿಡು, ನಮ್ಮ ಮನೆಗೆ ಏನಾದರೂ ಮಗು ಬರ್ತಾ ಇರ್ಬೋದು ಅಂತ ಹೇಳಿ ಮೀನಾ ಫುಲ್ ಖುಷಿಯಾಗಿರ್ತಾಳೆ. ಏನು ಹೇಳಿದ್ರೆ ಡಾಕ್ಟರ್ ಅಂತ ಪೂಜೆ ಕೇಳ್ತಾಳೆ. ಏನೇ ಇಲ್ಲ, ಒಂದು ಸ್ವಲ್ಪ ಸ್ಟ್ರೆಸ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದರು ಅಷ್ಟೇ, ಏನೂ ತೊಂದರೆ ಇಲ್ಲ ಅಂತ ಹೇಳಿದರು ಅಂತ ರೋಹಿಣಿ ಹೇಳ್ತಾಳೆ. ಹಾಗಂದ್ರೆ ಅದನ್ನೆಲ್ಲ ಬಿಡೋಕ್ಕೆ ಸಾಧ್ಯನೇ ಇಲ್ಲ ಬಿಡು ಅಂತ ಪೂಜೆ ಹೇಳ್ತಾಳೆ. ಏನೇ ಹೇಳ್ತಾ ಇದೀಯ ನೀನು, ಹಾಗಂದ್ರೆ ಏನು ಅರ್ಥ ಅಂತ ರೋಹಿಣಿ ಕೇಳ್ತಾಳೆ. ಇನ್ನೇನು ಮತ್ತೆ, ನೀನು ಟೆನ್ಷನ್ ಇರೋದೇ ಸೂರ್ಯ ಮತ್ತು ಮೀನನ ಮೇಲೆ, ಅದ್ರ ಜೊತೆಗೆ ನಿನ್ನ ಹಳೆ ವಿಷಯ ಮತ್ತು ಕ್ರಿಶ್ ವಿಷಯ ಗೊತ್ತಾಗ್ಬಿಡುತ್ತೋ ಅಂತ. ಅದೆಲ್ಲ ಮುಗಿದೇ ಇರೋ ಕತೆ ಕಣೆ, ಕ್ರಿಶ್ ಬಗ್ಗೆ ಒಂದಲ್ಲ ಒಂದಿನ ಗೊತ್ತಾಗೇ ಆಗುತ್ತೆ. ಅದು ಅಲ್ಲದೆ ಕೃಷ್ಣ ಊರಲ್ಲಿ ಬಿಡೋದು ಬೇಡ, ಆ ಸೂರ್ಯ ಮತ್ತು ಮೀನಾ ಮತ್ತೆ ಮತ್ತೆ ಹೋಗ್ತಾ ಇರ್ತಾರೆ, ಅದಕ್ಕೆ ವಾಪಸ್ಸು ಕ್ರಿಶ್ ಮತ್ತು ನಿನ್ನ ತಾಯಿನ ಕರ್ಕೊಂಬರ್ತೀನಿ ಅಂತ ಅಂತ ಹೇಳಿದ್ಯಲ್ಲ, ಮತ್ತೇನು ಮಾಡಬೇಕು ಅಂತ ಅನ್ಕೊಂಡಿದ್ಯಾ? ಇದು ಮುಗಿದೇ ಇರೋ ಕತೆ, ಖಂಡಿತವಾಗ್ಲೂ ಟೆನ್ಷನ್ ಮಾಡ್ಕೊಂಡ್ಲೇಬೇಕು ಅಂತ ಪೂಜೆ ಹೇಳ್ತಾಳೆ. ಅಯ್ಯೋ ನೀನು ಒಳ್ಳೆ ಕಣೆ, ಯಾವಾಗ ನೋಡು ನನಗೆ ಟೆನ್ಷನ್ ಕೊಡ್ತೀಯಾ, ಹೋಗ್ಲಿ ಬಿಡು, ಆದಷ್ಟು ಬೇಗ ಕೃಷ್ಣ ಮನೆ ಕರ್ಕೊಂಬರ್ಬೇಕು, ಒಟ್ನಲ್ಲಿ ನಾನು ನಿನ್ ಮುಂದೆ ಸಮಾಧಾನವಾಗಿರ್ತೀನಿ, ಆದಷ್ಟು ಬೇಗ ಮಗುವಾದ್ರೆ ನಂಗೆ ಅಷ್ಟೇ ಸಾಕು ಅಂತ ರೋಹಿಣಿ ಹೇಳ್ತಾಳೆ. ಈ ಕಡೆ ಮೀನಾ ಮನೆಯವರೆಲ್ಲರಿಗೂ ಅಂತ ಪಾಯಸ ಮಾಡಿರ್ತಾಳೆ. ರೋಹಿಣಿ ಮನೆಗೆ ಬಂದ ತಕ್ಷಣ, ಏನು ಕನಕ ಪಾಸಾಗಿದ್ದಾಳೆ ಅನ್ನೋ ಖುಷಿಗೆ ಮನೇಲಿ ಪಾಯಸ ಮಾಡಿದ್ದೀರಾ, ತುಂಬಾ ಖುಷಿ ಆಯ್ತು ಕಣಮ್ಮ, ಕನಕನಿಂದನಾದ್ರೂ ನಾವು ಪಾಯಸ ತಿನ್ನೋ ಹಾಗಾಯ್ತು ಅಂತ ರಂಗನಾಥ್ ಖುಷಿ ಪಡ್ತಾ ಇರ್ತಾರೆ. ಅದು ಅದಕ್ಕೆ ತುಂಬಾ ದಿನ ಆಗಿತ್ತು ಅಂತ ರವಿ ಕೂಡ ಹೇಳ್ತಾನೆ. ಅದ್ಯಾರೋ ಪಾಸಾದ್ರೆ ನಮ್ಮನೆಗಿರೋ ಸ್ವೀಟ್ನೆಲ್ಲ ಖಾಲಿ ಮಾಡ್ತಾಳೆ ಇವಳು, ನಮ್ಮ ಕರ್ಮ ಅಂತ ಶಾಂತಿ ಗುಣಗ್ತಾ ಇರ್ತಾಳೆ. ನನಗೆ ಸ್ವೀಟ್ ಬೇಡ ಅಂತ ಶಾಂತಿ ಹೇಳ್ತಾಳೆ. ನಾನು ಕನಕಂಗೋಸ್ಕರ ಅಂತ ಸ್ವೀಟ್ ಮಾಡಿಲ್ಲ, ರೋಹಿಣಿಯವ್ರಿಗೋಸ್ಕರ ಅಂತ ಮಾಡಿದ್ದೀನಿ. ಮೀನಾ ಹೇಳಿದ ತಕ್ಷಣ ಎಲ್ಲರೂ ಶಾಕ್ ಆಗ್ತಾರೆ. ರೋಹಿಣಿಗೋಸ್ಕರ ಸ್ವೀಟಾ, ಏನು ಹೇಳ್ತಾ ಇದೀಯಾ ಅಂತ ಶಾಂತಿ ಹೇಳಿದಾಗ, ಇವತ್ತು ಕನಕ ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ಅಂತ ಹಾಸ್ಪಿಟಲ್ಗೆ ಹೋಗಿದ್ಲು. ಅಲ್ಲಿಗೆ ರೋಹಿಣಿ ಕೂಡ ಹೋಗಿ ಡಾಕ್ಟರ್ ಹತ್ರ ತೋರಿಸ್ಕೊಂಬಂದ್ರಂತೆ. ಆಗಿದ್ಮೇಲೆ ರೋಹಿಣಿ ತಾಯಿ ಆಗ್ತಿದ್ದಾರೆ ಅಂತ ಮೀನಾ ಹೇಳಿದ ತಕ್ಷಣನೇ ಶಾಂತಿಗೆ ತುಂಬ ಖುಷಿ ಆಗುತ್ತೆ. ಏನಮ್ಮ ರೋಹಿಣಿ, ನೀನು ತಾಯಿ ಆಗ್ತಿದ್ಯಾ? ಯಾಕೆ ವಿಷಯ ನೀನು ನನಗೆ ಹೇಳಲಿಲ್ಲ? ನಾನು ನಿನ್ನ ಜೊತೆ ಹಾಸ್ಪಿಟ್ಲಿಗೆ ಬರ್ತಿದ್ದೆ. ಅಯ್ಯೋ ದೇವ್ರೇ, ಈ ಖುಷಿ ನನ್ನ ಕೈಲಿ ತಡ್ಕೊಳಕ್ಕಾಗ್ತಾ ಇಲ್ಲ. ಮೀನಾ, ಪಾಯಸ ಕೊಡು. ಒಳ್ಳೆ ವಿಷಯ ಹೇಳಿದ್ಯಾ. ಪಾಯಸನ ರೋಹಿಣಿಗೆ ತಿನ್ನಿಸಿ ಶಾಂತಿನೂ ಕೂಡ ತಿಂದು ತುಂಬ ಖುಷಿ ಆಗ್ತಾ ಇದೆ ನನಗಂತೂ. ಖುಷಿ ತಡೆಯೋಕ್ಕಾಗ್ತಾ ಇಲ್ಲ. ಹಾಗಾದರೆ ನಮ್ಮನೆಗೆ ಮೊದಲು ಮನೋಜನ್ ಮಗುನೇ ಬರೋದು. ಶಾಂತಿ ತುಂಬಾನೇ ಖುಷಿಯಾಗಿರ್ಬೇಕಾದ್ರೆ ರೋಹಿಣಿಗೆ ತುಂಬ ಟೆನ್ಷನ್ ಆಗುತ್ತೆ. ಅಯ್ಯೋ ದೇವ್ರೆ, ಆ ವಿಷಯ ಏನಾದರೂ ಕನ್ಕೊಂಡ್ ಗೊತ್ತಾಗ್ಬಿಟ್ರೆ, ಅವಳಿಗೆ ಅಲ್ಲೇ ಕೆಲಸ ಸಿಕ್ಕಿ ನನ್ನ ಬಗ್ಗೆ ಏನಾದರೂ ವಿಚಾರಿಸಿದಾಗ ಅವ್ರಿಗೆ ಮೊದಲೇ ಮಗು ಆಗಿತ್ತು ಅಂತ ಗೊತ್ತಾಗ್ಬಿಟ್ರೆ, ಕ್ರಿಶ್ ಇದ್ದಾನೆ ಅಂತ ಗೊತ್ತಾಗ್ಬಿಟ್ರೆ ಏನಪ್ಪ ಮಾಡೋದು ಅಂತ ಫುಲ್ ಟೆನ್ಷನ್ ಆಗ್ತಾಳೆ ರೋಹಿಣಿ. ತುಂಬ ಖುಷಿ ಆಗ್ತಾದೆ, ಒಳ್ಳೆ ಸುದ್ದಿನೇ ಇವತ್ತು. ಇವತ್ತು ಹಬ್ಬದ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು ಅಂತ ಶಾಂತಿ ತುಂಬ ಖುಷಿಯಿಂದ ಎಲ್ಲರ ಮುಂದೆ ಮಾತಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.